ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ತಾಯಿಯೊಂದಿಗೆ ಕಳೆದ ಕ್ಷಣಗಳು ಮನಸ್ಸಿಗೆ ಆನಂದ ನೀಡುತ್ತವೆ. ಮಕ್ಕಳ ಆರೋಗ್ಯದ ಕಡೆಗೆ ಸ್ವಲ್ಪ ಕಾಳಜಿ ಇರಲಿ. ಸಣ್ಣ ಏರುಪೇರು ಸಂಭವ. ಅವಿವಾಹಿತರಿಗೆ ಶುಭ ಸಂಗತಿಗಳು ಕಾದಿವೆ. ಕಂಕಣ ಬಲದ ಸಾಧ್ಯತೆಗಳು ಪ್ರಬಲವಾಗಿವೆ. ವೃಷಭ ರಾಶಿ. ಆರ್ಥಿಕ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಏರಿಳಿತ ಸಾಧ್ಯ, ಆದರೆ ಇದು ತಾತ್ಕಾಲಿಕವಾಗಿರೋದ್ರಿಂದ ಚಿಂತೆ ಬೇಡ. ಧೈರ್ಯದಿಂದ ಮುನ್ನಡೆಯಿರಿ, ಶೀಘ್ರವೇ ಪರಿಸ್ಥಿತಿ ಸುಧಾರಿಸುತ್ತದೆ. ಮಿಥುನ ರಾಶಿ. ಕಾರ್ಮಿಕರಿಗೆ ಬೇಡಿಕೆಗಳು ಈಡೇರುತ್ತವೆ. ಔದ್ಯೋಗಿಕ ಕ್ಷೇತ್ರದಲ್ಲಿ ಸಣ್ಣ ಸವಾಲುಗಳು ಕಾಣಿಸಿದ್ರೂ ಕಾರ್ಯಕ್ಷಮತೆಯಿಂದ ಎದುರಿಸಿ. ಯಶಸ್ಸಿಗೆ ಹಣ ಮತ್ತು ಜನಬಲ ಎರಡೂ ಅಗತ್ಯ. ಕರ್ಕಾಟಕ ರಾಶಿ. ಸಿಬ್ಬಂದಿಯ ಸಹಕಾರದಿಂದ ಕೆಲಸಗಳು ಸುಗಮವಾಗಿ ಸಾಗುತ್ತವೆ. ಹೋಟೆಲ್ ವ್ಯವಹಾರದವರಿಗೆ ಇಂದು ಲಾಭದಾಯಕ ದಿನ. ಕಾರ್ಯಕ್ಷೇತ್ರದಲ್ಲಿ ವ್ಯವಸ್ಥಿತ ಯೋಚನೆಯಿಂದ ಯಶಸ್ಸು ನಿಮ್ಮದಾಗುತ್ತದೆ. ಸಿಂಹರಾಶಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ. ವೈದ್ಯಕೀಯ ಮತ್ತು ಆಧ್ಯಾತ್ಮಿಕ ಕ್ರಮಗಳಿಂದ ಒಳಿತಾಗುತ್ತದೆ. ಹೊಸ ಜನರ ಪರಿಚಯ ವ್ಯಾಪಾರಕ್ಕೆ ಸಹಕಾರಿಯಾಗಲಿದೆ. ಆರೋಗ್ಯದ ಕಡೆಗೆ ಗಮನ ಕೊಡಿ. ಕನ್ಯಾ ರಾಶಿ. ಸಹೋದ್ಯೋಗಿಗಳು ಮತ್ತು ಮೇಲಾಧಿಕಾರಿಗಳೊಂದಿಗೆ ಜಾಗರೂಕತೆಯಿಂದ ವ್ಯವಹರಿಸಿ. ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಯಂತ್ರಗಳ ಬಗ್ಗೆ ಬೇಜವಾಬ್ದಾರಿತನ ತಪ್ಪಿಸಿ, ಇಲ್ಲವಾದರೆ ಹಾನಿಯಾಗಬಹುದು. ತುಲಾರಾಶಿ. ಜೀವನವನ್ನು ಸುಲಭಗೊಳಿಸುವ ಹೊಂದಾಣಿಕೆಗಳಿಗೆ ಸಮಯ ಸೂಕ್ತವಾಗಿದೆ. ಕಚೇರಿಯ ಕೆಲಸಕ್ಕಾಗಿ ವಿದೇಶಿ ಪ್ರಯಾಣದ ಸಾಧ್ಯತೆ ಇದೆ. ಟಿಂಬರ್ ವ್ಯಾಪಾರಿಗಳಿಗೆ ಉತ್ತಮ ಆದಾಯದ ದಿನ. ವೃಶ್ಚಿಕ ರಾಶಿ. ಮೇಲಾಧಿಕಾರಿಗಳು ನಿಮ್ಮ ಸಾಮರ್ಥ್ಯವನ್ನು ಪರೀಕ್ಷಿಸಬಹುದು. ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿ. ಬಿಳಿ ಬಣ್ಣ ಧರಿಸುವುದು ಶುಭವನ್ನು ನೀಡುತ್ತದೆ. ಧನುರಾಶಿ. ಮಧ್ಯವರ್ತಿಗಳಿಲ್ಲದ ವಸ್ತು ಮಾರಾಟದಿಂದ ಲಾಭ, ಸಂತೋಷ ಸಿಗುವಂತಹ ದಿನ. ಸ್ನೇಹ ಸಂಬಂಧಗಳಿಗೆ ಒತ್ತು ನೀಡಿ. ಜೀವನದಲ್ಲಿ ಸ್ಥಿರತೆ ಇದೆ. ಮಕರ ರಾಶಿ. ವೈಭವಕ್ಕಿಂತ ಆಂತರಿಕ ಸಂತೋಷಕ್ಕೆ ಆದ್ಯತೆ ನೀಡಿ. ಶ್ರಮಕ್ಕೆ ತಕ್ಕ ಫಲ ಸಿಗುತ್ತದೆ. ಹತ್ತಿ ವ್ಯಾಪಾರಿಗಳಿಗೆ ಉತ್ತಮ ಗಳಿಕೆಯ ಸಾಧ್ಯತೆಗಳಿವೆ. ಕುಂಭರಾಶಿ. ಕಚೇರಿಯ ಒತ್ತಡವನ್ನು ಇತರರ ಮೇಲೆ ಹೊರಿಸಬೇಡಿ. ಕಾರ್ಯ ಸಾಧನೆಗೆ ಹಳೆ ಸ್ನೇಹಿತರ ಸಹಾಯ ಅಗತ್ಯವಾಗುತ್ತದೆ. ಕೃಷಿ ಉತ್ಪನ್ನದ ದಲ್ಲಾಳಿಗಳಿಗೆ ಎಚ್ಚರಿಕೆಯಿಂದ ವ್ಯವಹರಿಸುವುದು ಒಳಿತು. ಕೊನೆಯದಾಗಿ ಮೀನರಾಶಿ. ಸಾಹಿತ್ಯ ಕ್ಷೇತ್ರದಲ್ಲಿ ಗಂಭೀರ ಚರ್ಚೆಯಿಂದ ನಿಮ್ಮ ಪಾಂಡಿತ್ಯ ಮೆರೆಯಲಿದೆ. ಆರ್ಥಿಕ ಸಾಮರ್ಥ್ಯವನ್ನು ಅರಿತು ಕನಸಿನ ಯೋಚನೆಗಳಿಗೆ ರೂಪ ನೀಡಿ. ಸ್ಪಷ್ಟ ಯೋಚನೆಯಿಂದ ಯಶಸ್ಸು ಖಚಿತ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.